Shivamogga ಜಿಲ್ಲೆಯ ಅಧಿಕೃತ ಏಕೈಕ ಟೈಟಾನ್ ಮಾರಾಟಗಾರರು ಮತ್ತು Titan Care Service Centre, Titan Eye Plus. ಆಧುನಿಕ ವಿನ್ಯಾಸದ ಕನ್ನಡಕಗಳ ತಾಣ. ನುರಿತ ತಜ್ಞರಿಂದ ನೇತ್ರ ಪರೀಕ್ಷೆ ಸೌಲಭ್ಯ. Zero error free 20 steps eye testing ಹಾಗೂ ವಿವಿಧ ಬ್ರ್ಯಾಂಡಿನ ಫ್ರೇಮ್ಗಳು ಲಭ್ಯ. ಕನ್ನಡಕದ ಫ್ರೇಮ್ಗಳ ಬೆಲೆ 750 ರೂಪಾಯಿಯಿಂದ ಆರಂಭ. ಲೆನ್ಸ್ಗಳ ಬೆಲೆ 500 ರೂಪಾಯಿಯಿಂದ ಆರಂಭ. ರೇಬ್ಯಾನ್, ವಾಗ್, ಸ್ಟೆಪ್ಟರ್, ಟಾಮಿ ಇತ್ಯಾದಿ ಬ್ರ್ಯಾಂಡಿನ ಸನ್ ಗ್ಲಾಸ್ ಲಭ್ಯ. ಕಿಡ್ಸ್ ಸನ್ ಗ್ಲಾಸ್ ಫ್ರೇಮ್ಗಳು ಕೂಡ ಇಲ್ಲಿ ಸಿಗುತ್ತವೆ. ಎಕ್ಸ್ಕ್ಲೂಸಿವ್ ಕಿಡ್ಸ್ ಸ್ಪೆಕ್ಟಕಲ್ಸ್ 1000 ರೂಪಾಯಿಗೆ, ಫ್ಯಾಷನೇಬಲ್ ಸ್ಪೆಕ್ಟಕಲ್ಸ್ 1500 ರೂಪಾಯಿಗೆ ಸಿಗುತ್ತವೆ. ಇಂದೇ ಭೇಟಿ ಕೊಡಿ ಟೈಟಾನ್ ವರ್ಲ್ಡ್, ಗೋಪಿ ಸರ್ಕಲ್, Shivamogga.